ಇತ್ತೀಚೆಗೆ ನಮಗೆ ನೋಡ್ತಾ ಇರೋದು ಜಾಸ್ತಿ ಅಂತಂದರೆ ಬಾಲನೆರೆ ಅಂತ ಹೇಳ್ಬೋದು. ನಾನಾ ರೀತಿಯ ವಿಟಮಿನ್ ಡಿಫಿಷಿಯನ್ಸಿಯಿಂದ ಈ ಬಾಲನೆರೆ ಅನ್ನೋದು ನಮಗೆ ಕಾಣಿಸ್ಕೊಳ್ತಾ ಹೋಗುತ್ತೆ. ಬಾಲನೆರೆ ಅಷ್ಟೇ ಅಲ್ಲದೆ ಏಜ್ಗೂ ಮೀರಿದ್ದು, ಅಂದರೆ ಇನ್ನೂ ಅಷ್ಟು ಏಜ್ ಆಗಿರೋದಿಲ್ಲ, ಅಷ್ಟು ಬೇಗ ಬಿಳಿ ಕೂದಲು ಬರೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ, ಆಲ್ರೆಡಿ ಬಿಳಿ ಕೂದಲು ಬಂದಿರುತ್ತೆ. ಸೊ ಇದಕ್ಕೆ ಸ್ಟ್ರೆಸ್ ಕಾರಣ ಆಗಿರುತ್ತೆ, ಈ ಪೊಲ್ಯೂಷನ್ ಕಾರಣ ಆಗಿರುತ್ತೆ, ನಮ್ಮ ಲೈಫ್ ಸ್ಟೈಲ್ ಕಾರಣ ಆಗಿರುತ್ತೆ ಆ್ಯಂಡ್ ನಾನಾ ರೀತಿಯ ವಿಟಮಿನ್ ಡಿಫಿಷಿಯನ್ಸಿ. ಸೊ ಇದೆಲ್ಲವೂ ನಾವು ಸರಿ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಅಂತಲೇ ಹೇಳಬಹುದು. ಸೊ ಇದಕ್ಕೆ ಆಲ್ರೆಡಿ ಬಾಲನೆರೆ ಬಂದಿದ್ರೆ ಅಥವಾ ಆಲ್ರೆಡಿ ಬಿಳಿ ಕೂದಲು ಬಂದಿದ್ರೆ ಅಥವಾ ಬರ್ದೇ ಇರೋ ಹಾಗೆ ನಾವು ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಒಂದು ರೆಮಿಡಿಯನ್ನು ಮಾಡಿ ನಾವು ಅದನ್ನು ತಡೆಗಟ್ಟಬಹುದು. ಸೊ ಈ ರೆಮಿಡಿ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಬಿಳಿ ಕೂದಲು ಕಪ್ಪಾಗೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಸಾಸಿವೆ ಎಣ್ಣೆ, ಮೆಂತೆ ಪೌಡರ್, ಬೆಟ್ಟದ ನೆಲ್ಲಿಕಾಯಿ, ಮೆಹಂದಿ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಬಿಳಿ ಕೂದಲನ್ನ ಕಪ್ಪು ಮಾಡೋದಕ್ಕೆ ಅಥವಾ ನಾವು ನಾನಾ ರೀತಿಯ ಕೆಮಿಕಲ್ಸ್ಗಳನ್ನ ನಾವು ಯೂಸ್ ಮಾಡ್ತಾ ಇರ್ತೀವಿ. ಸೊ ಬಿಳಿ ಕೂದಲು ಅಂದಿದ ತಕ್ಷಣ ಈಗಿನ ಟ್ರೆಂಡಲ್ಲಿ ನೋಡ್ಬೋದು, ಏನೇನೋ ಕಲರ್ಸ್ಗಳು ಮಾಡ್ಕೊಳ್ತಾ ಇರ್ತಾರೆ ಸಲೂನ್ಗಳಿಗೆ ಹೋಗಿ ಅಥವಾ ಮನೆಯಲ್ಲೇ ಏರ್ ಕಲರನ್ನು ಮಾಡ್ತಿರ್ತಾರೆ. ಸೊ ಅದರಲ್ಲಿ ತುಂಬಾ ಕೆಮಿಕಲ್ಸ್ಗಳು ಇರೋದ್ರಿಂದ, ಸೊ ಈ ಅಮೋನಿಯಾ ಅನ್ನೋದು, ಸಲ್ಫೇಟ್ಸ್ ಅನ್ನೋದು, ಸೊ ಇದೆಲ್ಲ ಕೆಮಿಕಲ್ಸ್ಗಳು ಇರೋದ್ರಿಂದ ನಮಗೆ ಕ್ಯಾನ್ಸರ್ ಬರುವಂತಹ ಸಾಧ್ಯತೆ ಹೆಚ್ಚಾಗಿ ಇರುತ್ತೆ. ಸೊ ಇವತ್ತು ನಿಮ್ಗೆ ಅದು ಚೆನ್ನಾಗಿ ಕಾಣಿಸಬಹುದು. ಸೊ ಬಟ್ ನಾಳೆ ನೀವು ಅದರಿಂದ ಆಗಿರುವಂಥ ಸೈಡ್ ಎಫೆಕ್ಟ್ಸು ನೀವು ಇಮ್ಯಾಜಿನ್ ಕೂಡ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಒಂದು ಕೆಟ್ಟ ರೀತಿಯ ರಿಯಾಕ್ಷನ್ ಅನ್ನು ಅದು ಕೊಡುತ್ತೆ ಅಂತಾನೆ ಹೇಳ್ಬೋದು. ಸೊ ಭಯ ಪಟ್ಕೊಂಡು ಕೆಮಿಕಲ್ ಅನ್ನ ಯಾಕೆ ಯೂಸ್ ಮಾಡೋದು? ಕಾಸ್ಟ್ಲಿ ಕೂಡ ಹೌದು, ಸೈಡ್ ಎಫೆಕ್ಟ್ಸ್ ಕೂಡ ಹೌದು. ಸೊ ಮನೆಯಲ್ಲೇ ಸಿಂಪಲ್ ಆಗಿ ನಾವು ಒಂದು ಏರ್ ಕಲರನ್ನು, ಅಂದರೆ ಬಿಳಿ ಕೂದಲು ಕಪ್ಪಾಗೋದಕ್ಕೆ ಒಂದು ಏರ್ ಕಲರ್ ಅಂತಾನೂ ಹೇಳ್ಬೋದು, ಒಂದು ಮೆಡಿಸನ್ ಅಂತಾನೂ ಹೇಳ್ಬಹುದು. ಸೊ ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ನಾನು ಒಂದು ಪಾತ್ರೆಯನ್ನ ಬಿಸಿ ಮಾಡೋದಕ್ಕೆ ಇಟ್ಟು ಇದಕ್ಕೆ ನಾನು ಸಾಸಿವೆ ಎಣ್ಣೆಯನ್ನ ಹಾಕೊಳ್ತಾ ಇದ್ದೀನಿ, ಅಂದರೆ ಮಸ್ಟರ್ಡ್ ಆಯಿಲು. ಒಂದು ಕಪ್ಪಷ್ಟು ಸಾಸಿವೆ ಎಣ್ಣೆ. ಸೊ ನಾನಿಲ್ಲಿ ಸಾಸಿವೆ ಎಣ್ಣೆ ಯಾಕಪ್ಪ ಆ್ಯಡ್ ಮಾಡ್ತಾ ಇದ್ದೀನಿ ಅಂತಂದರೆ, ಸಾಸಿವೆ ಎಣ್ಣೆಯಲ್ಲಿ ಒಂದು ನಾನಾ ರೀತಿಯ ಮೆಡಿಸಿನಲ್ ಪ್ರಾಪರ್ಟೀಸ್ ಇದ್ದಾವೆ. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಆಗಿರ್ಬೋದು, ಒಮೆಗಾ ಸಿಕ್ಸ್ ಫ್ಯಾಟಿ ಆಸಿಡ್ಸ್ ಆಗಿರ್ಬೋದು, ವಿಟಮಿನ್ ಇ, ಆ್ಯಂಟಿ ಆಕ್ಸಿಡೆಂಟ್ಸ್, ನಾನಾ ರೀತಿಯ ಎಲಿಮೆಂಟ್ಸ್ ಇದರಲ್ಲಿ ಇರೋದ್ರಿಂದ ಇದು ನಮ್ಮ ಕೂದಲು ಬುಡದಿಂದ ನಮಗೆ ಸ್ಟ್ರೆಂತ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಅಂದರೆ ಸ್ಟ್ರಾಂಗ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಡ್ಯಾಮೇಜಸ್ ಏನಾದರೂ ಇದ್ದರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ನಮ್ಮ ಬಿಳಿ ಕೂದಲು ಏನಿದೆಯಲ್ಲ ಅದು ಕಪ್ಪಾಗೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳಬಹುದು. ಆ್ಯಂಡ್ ಇದು ನಮ್ಮ ಕೂದಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಸುಮ್ಮನೆ ಬೇರೆ ಏನು ಯೂಸ್ ಮಾಡ್ದಿರ ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆನ ನೀವು ದಿನನಿತ್ಯ ಕೊಬ್ಬರಿ ಎಣ್ಣೆನ ಹೇಗೆ ಬಳಸ್ತಿರಲ್ಲ ಅದೇ ರೀತಿ ಬಳಸಿ ನೋಡಿ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಒಂದು ವಿಸಿಬಲ್ ಆದ ರಿಸಲ್ಟನ್ನು ನಿಮಗೆ ಒನ್ ಮಂತಲ್ಲಿ ಕೊಡುತ್ತೆ. ಏರ್ ಫಾಲ್ ಆಗ್ತಿದ್ರೆ ಅದು ಕಂಪ್ಲೀಟ್ ಆಗಿ ನಿವಾರಣೆ ಆಗುತ್ತೆ. ಡ್ಯಾಂಡ್ರಫ್ ಇದ್ರೆ ಅದು ಕೂಡ ಕಂಪ್ಲೀಟ್ ಆಗಿ ಹೋಗುತ್ತೆ ಅಂತಲೇ ಹೇಳಬಹುದು. ಸೊ ಇದು ಬಿಸಿ ಆಗ್ತಿದೆ. ಸೊ ಮೆಂತೆ ಕಾಳು ಏಕೆ ಅಂತಂತಂದ್ರೆ ನಮ್ಮ ಕೂದಲು ಕ್ಲೀನಾಗಿ ಕಂಡೀಷ್ನಿಂಗ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಇದು ತಂಪನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ತುಂಬ ಸಿಲ್ಕಿ ಆದ ಕೂದಲು, ಶೈನಿ ಆದ ಕೂದಲು, ಇದು ಮೊದಲಿಂದ ನೀವು ನೋಡಿರ್ಬೋದು. ಮನೆಗಳಲ್ಲಿ ಅಮ್ಮಂದಿರು ಅಜ್ಜಿಯಂದಿರು ಮೆಂತೆಯನ್ನು ಪೇಸ್ಟ್ ಮಾಡಿ ಕೂದಲಿಗೆ ಹಚ್ಚಿ ಬಿಡೋದನ್ನು ನೋಡಿರ್ತೀರ. ಸೊ ಅದೇ ರೀತಿ ನಾನಿಲ್ಲಿ ಮೆಂತೆ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ.
ಸೊ ನೆಕ್ಸ್ಟ್ ನಾನಿಲ್ಲಿ ಬೆಟ್ಟದ ನೆಲ್ಲಿಕಾಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಕೂಡ ನಮ್ಮ ಏರ್ ಡ್ಯಾಮೇಜ್ ಏನಾದರೂ ಇದ್ದರೆ ಅದನ್ನು ಹೋಗಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಬೆಟ್ಟದ ನೆಲ್ಲಿಕಾಯಿ ಇಲ್ಲ ಅಂತಂದರೆ ನೀವು ಆಮ್ಲ ಪೌಡರನ್ನು ಕೂಡ ನೀವು ಯೂಸ್ ಮಾಡ್ಬೋದು, ಆರ್ಗ್ಯಾನಿಕ್ ಆಗಿರ್ಬೇಕಷ್ಟೇ. ಸೊ ಬೆಟ್ಟದ ನೆಲ್ಲಿಕಾಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಕೂಡ ನಮ್ಮ ಕೂದಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸೊ ಫೈನಲ್ ಆಗಿ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಮೆಹಂದಿ ಪೌಡರ್. ಸೊ ಇದು ಕೂಡ ಅಷ್ಟೇ, ಕೆಮಿಕಲ್ ಇಲ್ಲದೆ ಇರುವಂಥದ್ದು, ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್ ಇರುವಂಥದ್ದು ಬಳಸಿದ್ರೆ ಒಳ್ಳೆಯದು. ಈ ಮೆಹಂದಿಯ ಎಲೆಗಳನ್ನು ಬಳಸಿದ್ರು ಇನ್ನೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಮೆಹಂದಿ ಪೌಡರನ್ನು ಬಳಸ್ತಾ ಇದ್ದೀನಿ. ಸೊ ಮೆಹಂದಿ ನಾರ್ಮಲ್ ಆಗಿ ಕಲರಿಂಗ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ, ಕೂದಲು ಕಂಡೀಷ್ನಿಂಗ್ ಆಗಿರೋದಕ್ಕೆ ಹೆಲ್ಪ್ ಮಾಡ್ತಾರೆ ಆ್ಯಂಡ್ ಬಾಡಿಯನ್ನು ತಂಪು ಮಾಡೋದಕ್ಕೂ ಕೂಡ ಯೂಸ್ ಮಾಡ್ತಾರೆ ಅಂತ ಹೇಳಬಹುದು. ಸೊ ಇದೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸಿ ನಾವೊಂದು ಸ್ವಲ್ಪ ಬ್ಲ್ಯಾಕ್ ಕಲರ್ ಬರೋ ರೀತಿ ಕುದಿಸಿ ನಾವು ಆಮೇಲೆ ಯೂಸ್ ಮಾಡ್ಬೋದು. ಸೊ ಹಾಕ್ತಾ ಇದ್ದೀನಿ. ಸೊ ಇದೆಲ್ಲವನ್ನು ಹಾಕಿ ಇದು ಕಂಪ್ಲೀಟಾಗಿ ಬ್ಲ್ಯಾಕ್ ಆಗೋವಷ್ಟು ಆಗೋವರೆಗೂ ನಾವು ಕುದಿಸ್ಬೇಕಾಗತ್ತೆ. ಸೊ ಇದು ಕಲರ್ ಬ್ಲ್ಯಾಕ್ ಕಲರ್ ಬರಬೇಕು, ಅಲ್ಲಿವರೆಗೂ ನಾವು ಕುದಿಸ್ಬೇಕು. ಈಗ ಕುದೀತಾ ಇದೆ. ಇದು ಕಂಪ್ಲೀಟಾಗಿ ಕುದ್ದಾದ್ಮೇಲೆ ಈಗ ನಾವು ಆಫ್ ಮಾಡ್ಕೊಳ್ಳೋಣ. ಸೊ ಆಫ್ ಆದಮೇಲೆ ಇದನ್ನು ತಣ್ಣಗಾದ್ಮೇಲೆ ಸ್ವಲ್ಪ ನಾವು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಸೊ ಬೌಲ್ಗೆ ಶಿಫ್ಟ್ ಆಗಿದೆ. ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದನ್ನು ಯಾವ ರೀತಿ ಬಳಸೋದು ಅಂತಂದರೆ, ನೀವು ತಲೆಗೆ ಸ್ನಾನ ಮಾಡೋದಕ್ಕೆ ಎರಡು ಅವರ್ ಮುಂಚೆ ನೀವು ಇದನ್ನು ತಗೊಂಡು ಕಂಪ್ಲೀಟಾಗಿ ಹೇರ್ಗೆಲ್ಲ ಅಪ್ಲೈ ಮಾಡಿ, ನಾರ್ಮಲಾಗಿ ನೀವು ಮೆಹಂದಿ ಹೇಗೆ ಹಚ್ತಾ ಇದ್ರಲ್ಲ ಅದೇ ರೀತಿ ನೀವು ಕಂಪ್ಲೀಟಾಗಿ ಕಂಪ್ಲೀಟಾಗಿ ಫುಲ್ ಎಲ್ಲ ಕಡೆನೂ ಹಚ್ಚಿ ಪ್ಯಾಕ್ ಮಾಡಿ ಒಂದು ಟೂ ಅವರ್ಸ್ ಬಿಡಬೇಕಾಗತ್ತೆ. ಸೊ ಟೂ ಅವರ್ಸ್ ಬಿಟ್ಟು ನಂತರ ನೀವು ಏರ್ ವಾಶ್ ಮಾಡೋದ್ರಿಂದ ಬಿಳಿ ಕೂದಲು ಏನಿದೆಯಲ್ಲ ಅದು ಕಂಪ್ಲೀಟಾಗಿ ಬರ್ತಾ ಬರ್ತಾ ಒಂದೇ ಸತಿಗೆ ಇವು ಆಗುತ್ತೆ ಅಂತ ನಾನು ಹೇಳೋದಿಲ್ಲ. ನೀವು ಒಂದು ಸತಿ ಯೂಸ್ ಮಾಡಿಬಿಟ್ಟು ಏನೂ ಎಫೆಕ್ಟ್ ಆಗಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ನೀವು ಒಂದೊಂದಷ್ಟು ಒಂದು ಮೂರು ತಿಂಗಳು ನೀವು ತಿಂಗಳಿಗೆ ಎರಡು ಸತಿ ಅಥವಾ ಮೂರು ಸತಿ ನೀವು ಯೂಸ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಡುತ್ತೆ. ನೀವು ನೋಡಬಹುದು, ಒಂದು ವಿಸಿಬಲ್ ರಿಸಲ್ಟನ್ನು ಕೊಡುತ್ತೆ. ಆ್ಯಂಡ್ ನೀವು ಇದನ್ನು ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ.